ಸಾಧಕ ಬಂಧುಗಳೇ, ಇವತ್ತು ಮತ್ತೊಂದು ಮುದ್ರಾದೊಂದಿಗೆ ಒಂದು ಎಪಿಸೋಡನ್ನು ಮಾಡ್ತಾಯಿದ್ದೀನಿ ನಿಮಗಾಗಿ. ಆಧ್ಯಾತ್ಮದ ಉನ್ನತಿಗಾಗಿ, ಆರೋಗ್ಯದ ಸ್ಥಿರತೆಗಾಗಿ, ಆರೋಗ್ಯದ ರಕ್ಷಣೆಗಾಗಿ ಒಂದು ಮುದ್ರೆ ಅದು. ಆಧ್ಯಾತ್ಮಿಕ ಮತ್ತು ಆರೋಗ್ಯಕ್ಕೆ ಕುರಿತಂತೆ ಒಂದು ಮುದ್ರಾದ, ಇದಕ್ಕೆ ಲಿಂಗ ಮುದ್ರಾ ಅಂತಾರೆ. ಲಿಂಗ ಮುದ್ರಾ. ಈ ಲಿಂಗ ಮುದ್ರಾ ಒಂದು ಆಧ್ಯಾತ್ಮಿಕ ಭಾವದಿಂದ ಕೂಡಿದ. ಬರೀ ಆಧ್ಯಾತ್ಮಿಕ ಅಂದರೆ ನೀವು ಇಂಟ್ರೆಸ್ಟ್ ತೋಳೋದಿಲ್ಲ. ಆಧ್ಯಾತ್ಮ ಯಾರಿಗೆ ಬೇಕು ಹೋಗಂತೀರಿ ನೀವು. ಅದಕ್ಕೆ ಇದ್ರದ್ದು ಪರಿಣಾಮ ಆರೋಗ್ಯದ ಮೇಲೂ ಆಗ್ತದೆ. ಮೊದಲು ನಿಮಗೆ ಲಿಂಗ ಮುದ್ರ ಹೇಗೆ ಮಾಡಬೇಕು ಅನ್ನೋದು ಹೇಳ್ತೀನಿ, ಆಮೇಲೆ ಅದರ ಲಾಭಗಳನ್ನು ಹೇಳ್ತೀನಿ. ಯಾಕಂದರೆ ನಿಮಗೆ ಲಾಭ ಬೇಕು, ಪರಿಣಾಮ ಬೇಕು. ಯಾವುದರೊಂದು ಮಾಡಿದ್ರೆ ಇದರಿಂದ ಏನಾಗುತ್ತೆ, ಇದನ್ನು ಮಾಡಿದ್ರೆ ಏನಾಗುತ್ತೆ, ಅವನು ಕೂಡ ಸ್ನೇಹ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಹೋದರೆ ಏನಾಗುತ್ತೆ, ಹೀಗೆಲ್ಲ ಪ್ರಶ್ನೆ ಹಾಕೋರು ನಿಮ್ಗೆ. ಏನಾರ ಹಾಕಿದ್ರೆ ಅಷ್ಟೇ ನೀವು ಮಾಡೋದು. ಇದನ್ನು ಕುಡಿದ್ರೆ ಏನಾಗುತ್ತೆ, ಗುಳಿಗೆ ನುಂಗಿದ್ರೆ ಏನಾಗುತ್ತೆ, ಪ್ರತಿಯೊಂದಕ್ಕೂ ನೀವು ಕೇಳೋ ಮಂದಿ. ಅದಕ್ಕೆ ಲಿಂಗ ಮುದ್ರಾ ಹೆಂಗೆ ಹಾಕ್ಬೇಕು ಹೇಳ್ತೀನಿ, ಆಮೇಲೆ ಅದರ ಪರಿಣಾಮವನ್ನು ನೀವು ಕೇಳುವರಂತೆ. ಲಿಂಗ ಮುದ್ರೆ ಹೆಂಗೆ ಮಾಡಬೇಕಪ್ಪ? ಏನಿಲ್ಲ, ವೆರಿ ಸಿಂಪಲ್. ಎಲ್ಲ ಮುದ್ರೆ ನಾ ಹೇಳ್ತಕ್ಕಂಥ ಎಲ್ಲ ಮುದ್ರೆ ಭಾಳ ಸಿಂಪಲ್ ಅದಾವೆ. ಇದನ್ನು ಆ್ಯಕ್ಚುಲಿ ನಾನು ನಿಮಗೆ ಒಂದು ಕಟ್ಟಿ ಮೇಲೆ ಕುಂತು, ಒಂದು ಕಾಟ್ ಮೇಲೆ ಕುಂತು, ನಂತರ ಪದ್ಮಾಸನದಾಗ ಕುಂತಿದ್ದು ನಾ ತೋರಿಸ್ತಾ ಇದನ್ನು ಸರಿಯಾಗಿ ತೋರಿಸ್ಬೇಕಾರೆ. ಆದ್ರೆ ನನಗೆ ಇಲ್ಲೇ ಕುಂತು ರೂಢ ಅದ. ಇಲ್ಲೇ ಕುತ್ಕೊಂಡು ಎಲ್ಲ ಮಾತಾಡಕತ್ತೀನಿ ನಾನು. ಹೀಗಾಗಿ ಬರೀ ನನ್ನ ಅರ್ಧ ಭಾಗವನ್ನು ನೋಡ್ತಾ ಇದ್ದೀರಿ. ಹೀಗಾಗಿ ಎತ್ತೆತ್ತಿ ನನ್ನ ಅಂಗೈಗಳು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಟ್ ನೀವು ಶಾಣ್ಯರಿದ್ದೀರಿ, ನಾ ಹೇಳಿದ್ದನ್ನು ತಿಳ್ಕೊತೀರಿ ಅನ್ನೋ ಒಂದು ಭಾವನೆ ಅದ ನನಗೆ. ಕೆಲವು ಮಂದಿ ನನಗೇನಾಗೈತೆ, ನಾವು ಸ್ವಲ್ಪ ಹುಚ್ಚದೀನಿ. ಆ ನಂತರ ನನಗೆ ಡೊಂಬರಾಟ ಮಾಡೋದು, ನಾಟಕ ಮಾಡೋದು, ನನ್ನಲ್ಲಿ ಇರದೇ ಇದ್ದುದನ್ನು ಹೇಳೋದು ನನಗೆ ಹಿಡಿಸೋದಿಲ್ಲ. ಕೆಲವು ಮಂದಿ ಯೂಟ್ಯೂಬರ್ಸು ಮಾಡೋದು ನೋಡಿದ್ದೀನಿ, ಅವ್ರು ಮಾಡಲಿ, ಬಟ್ ನನಗೆ ಅವೆಲ್ಲ ಹಿಡಿಸೋದಿಲ್ಲ. ಅವರೆಲ್ಲ ಒಂದು ಏನರ ಯೂಟ್ಯೂಬ್ ಕ್ಲಿಪ್ ಮಾಡಿದ್ರಪ್ಪ ಅಂತಂದ್ರೆ ಡಾಯ್ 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 ಮ್ಯೂಸಿಕ್ ಕೊಡೋದು, ಆನಂತರ ಯಾವುದೋ ಒಂದು ಪಿಕ್ಚರ್ ಹಾಕೋದು, ಆನಂತರ ಅಗದಿ ಅದೇನು ಏನು ಈ ಒಂದು ನೆಟ್ ಜಗತ್ತಿನ ಒಂದು ತಾಂತ್ರಿಕ ಲೋಕದ ಜಗತ್ತನ್ನು ತಂದು ಮುಂದಿಡ್ತಾರೆ, ನೀವು ಮರಳು ಹಾಕಿ ಅದ್ರಕ್ಕೆ. ಮರಳು ಹಾಕಿ. ನನಗೆ ಅಂಥ ಎಲ್ಲ ಬರೋದಿಲ್ಲ. ನಾ ಏನು ಮಾಡಲಿ, ಸುಮ್ಮನೆ ಒದರ್ತೀನಿ, ಅದನ್ನು ವಿಡಿಯೋ ಮಾಡ್ತೀನಿ, ನಿಮ್ಮ ಮುಂದೆ ಬಿಡ್ತೀನಿ ಅಷ್ಟೆ. ಅದಕ್ಕೆ ಏಟ್ ತಿಳ್ಕೊತೀರಿ ತಿಳ್ಕೊರಿ, ಏಟ್ ಮಾಡ್ತೀರಿ ಮಾಡಿರಿ. ಒದರ್ಕೊಂಡು ನನ್ನ ಧರ್ಮ, ಕೇಳೋದು ನಿಮ್ಮ ಧರ್ಮ, ಕೇಳಿಯೂ ಮಾಡದೇ ಇದ್ರೆ ನಿಮ್ಮ ಕರ್ಮ ಅಂತ ನಾನು ಪದೇ ಪದೇ ಹೇಳ್ತೀರಲ್ಲ. ಅದಕ್ಕೆ ಒಂದು ಲಿಂಗ ಮುದ್ರಾ, ಲಿಂಗ ಮುದ್ರಾ ಅನ್ನೋದನ್ನು ಹೇಗೆ ಮಾಡಬೇಕಪ್ಪ? ಇಷ್ಟೇ. ಇದನ್ನು ಮಾಡಿದರೆ ಇದು ಗೊತ್ತಾಗುತ್ತಲ್ಲ, ಈ ಸಿಂಪಲ್ ಇಷ್ಟು ಮಾಡ್ತೀರಿ. ಇಷ್ಟು ಮಾಡಿದ ಮೇಲೆ ಇದನ್ನಾರ ತಗೋರಿ, ಇದನ್ನಾರ ತಗೋರಿ, ಯಾವುದ್ರ ಒಂದು ಇದನ್ನು ಮಡಚಿ ಈ ಬೆರಳನ್ನು ಇಟ್ಬಿಡ್ತೀರಿ, ಇಷ್ಟೇ. ಇದು ನೋಡಿ, ಇದು ಮುದ್ಕೆ ಅಂದರೆ ತೋರ್ಬೆರಳು ಈ ಕಡೆ ತೋರ್ಬೆರಳು ಇದೆಯಲ್ಲ, ಈ ಮಡಚಿದ್ರೊಳಗೆ ಇದನ್ನು ಹಿಡಿತೀರಿ ಹಿಂಗೆ ಹೀಗೆ, ಹೌದಾ? ಈಗ ಇದನ್ನು ಎದ್ದು ನಿಲ್ಲಿಸ್ತೀರಿ ನೋಡಿ, ಇದು ಎದ್ದು ಕಾಣಿಸುತ್ತಲ್ಲ, ಇದು ಸರ್ಪದ ಮೇಲೆ ಲಿಂಗ ಎದ್ದು ಕಾಣಿಸುವಂಗೆ ಒಂದು 7 ಸುತ್ತಿನ ಇದ್ರ ಮ್ಯಾಗಲೆ ಲಿಂಗ ಕಾಣಿಸೋದು ನೋಡ್ತಿಲ್ಲ ಒಂದು ಪಿಕ್ಚರ್ನಾಗ. ಕಾಲಕಾಲೇಶ್ವರ ಲಿಂಗ, ತ್ರಂಬಕೇಶ್ವರ ಲಿಂಗ ಅಂತ ನೋಡ್ತಿಲ್ಲ, ಹಾಗೆ ಕಾಣಿಸುತ್ತಿಲ್ಲ ಇದು ನೋಡ್ರಿ ಬೇಕಾರೆ. ಇದು ಲಿಂಗ ಕಣ್ಣು ಕಾಣಿಸುತ್ತೆ, ಇದಕ್ಕೆ ಲಿಂಗ ಮುದ್ರೆ ಅಂದರು, ಗೊತ್ತಾಯ್ತಲ್ಲ? ಇದನ್ನು ಈ ಬೆರಳಿಂದಲೂ ಮಾಡ್ಬೋದು, ಹಿಂಗೂ ಮಾಡ್ಬೋದು ಅಥವಾ ಹಿಂಗೂ ಮಾಡ್ಬೋದು. ಓಕೆ, ನೋಡಿದ್ರ?
ಊಟಕ್ಕೆ ಬಾ.
ಆ ನಂತರ ಇದನ್ನು ಮಾಡ್ತೀರಿ. ಇದನ್ನು ನೋಡ್ರಿ, ಇದನ್ನು ಮಾಡಿದರೆ ಇದನ್ನು ಓಕೆ. ಈಗ ಎರಡು ಹೊಳಸ್ತಿ ಹಿಡಿತೀರಿ, ಹಿಡಿದು ಸ್ಟ್ರೇಟ್ ಬಲಗೈಯಿಂದ ಮಾಡಬೇಕಾದಾಗ ಇದು ಸ್ಟ್ರೇಟ್ ಆಗುತ್ತೆ, ಎಡಗೈಯಿಂದ ಮಾಡಬೇಕಾದಾಗ ಇದು ಸ್ಟ್ರೇಟ್ ಆಗುತ್ತೆ. ಓಕೆ, ಸ್ಟ್ರೇಟಾಗಿ ಲಿಂಗದ ಥರ ಕಾಣಿಸೋದಕ್ಕೆ ಇದಕ್ಕೆ ಲಿಂಗ ಮುದ್ರಾ, ಲಿಂಗ ಮುದ್ರಾ ಅಂತಾರೆ. ಈ ಲಿಂಗ ಮುದ್ರಾ ನಾನು ಹೇಳ್ದಂಗೆ ಆಧ್ಯಾತ್ಮದ ಇದನ್ನು ನಿಮಗೆ ಹೆಚ್ಚು ಭಾವವನ್ನು ಕೆರಳಿಸ್ತದೆ. ನಿಮ್ಮಲ್ಲಿ ಎಷ್ಟೇ ಲೌಕಿಕ ಭಾವ ಇದ್ದರೂ ಕೂಡ ಸ್ವಲ್ಪ ಆಧ್ಯಾತ್ಮಿಕದ ಕಡೆಗೆ ನಮ್ಮನ್ನು ಒಯ್ತಕ್ಕಂಥ ಒಂದು ತಂತ್ರ ಈ ಲಿಂಗ ಮುದ್ರೆಯೊಳಗೆ ಬರ್ತದೆ. ಇದು ಲಿಂಗ ಮುದ್ರೆ ಆಧ್ಯಾತ್ಮಿಕತೆಗೆ ಹೋಯ್ತು, ಆದರೆ ನಿಮ್ಗೆ ಇಷ್ಟೇ ಸಾಲೋದಿಲ್ಲ ಅಂತ ನಾನು ಹೇಳಿದ್ನಲ್ಲ. ಇದರದ್ದು ಲಾಭ ಏನಾಗುತ್ತಪ್ಪ ಅಂತಂದ್ರೆ, ಒಂದನೇದ್ದು ಬೊಜ್ಜಿದ್ದವ್ರಿಗೆ ವೇಟ್ ಲಾಸ್ ಆಗ್ತದೆ. ವೇಟ್ ಲಾಸ್ ಮಾಡಲಿಕ್ಕೆ ಲಿಂಗ ಮುದ್ರ ಸಹಾಯ ಆಗ್ತದೆ. ಆನಂತರ ಕಫ, ಕೆಮ್ಮು, ಶೀತ, ನೆಗಡಿ ಇತ್ಯಾದಿ ಚೆಸ್ಟಿಗೆ ಸಂಬಂಧಿಸಿದ, ಲಂಗ್ಸಿಗೆ ಸಂಬಂಧಿಸಿದಂತೆ ಈ ಕೆಲವು ವ್ಯಾಧಿಗಳು, ಕೆಲವು ತೊಂದರೆಗಳು ಏನು ಕಾಣಿಸ್ತಾವಲ್ಲ, ಅದು ಈ ಲಿಂಗ ಮುದ್ರೆಯಿಂದ ಖಂಡಿತವಾಗಿಯೂ ಪರಿಹಾರ ಆಗುತ್ತೆ. ಆ ನಂತರ ಇದರದ ಮತ್ತೊಂದು ಗುಣ ವಿಶೇಷ ಏನಪ್ಪ ಅಂತಂದ್ರೆ, ವೇಟ್ ಲಾಸ್ ಮಾಡೋದು ಅಂತ ಹೇಳಿದೆ, ವೇಟ್ ಮಾಡ್ತದಂತ ಹೇಳಿದೆ, ಅದರ ಜೊತೆಗೆ ಇಮ್ಯುನಿಟಿ ಬೂಸ್ಟರ್, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ನಾನು ಕರೋನಾ ಕಾಲದೊಳಗೆ ಇದನ್ನು ಹೆಚ್ಚು ಮಾಡಿಸಿದ್ದೀನಿ. ಈ ಲಿಂಗ ಮುದ್ರಾ ಅನ್ನೋದನ್ನು ನಾವು ಹೆಚ್ಚು ಮಾಡಿಸಿದ್ದೀನಿ ಇದನ್ನು. ಇದ್ರಾಗ ಇನ್ನೂ ಒಂದು ಪ್ರಭೇದ ಬರ್ತದೆ, ಎರಡು ಥರ ಇದನ್ನು ತೋರಿಸ್ತಾರೆ. ಇದನ್ನು ನಿಮ್ಗೆ ಕಂದ್ರೆ ಅದಕ್ಕೆ ಅದು ಒಂದು ತೋರಿಸ್ಬಿಡ್ತೀನಿ. ಲಿಂಗ ಮುದ್ರಾ ಒಂದನೇದ್ದು ಹಿಂಗೆ ಮಾಡಿ ಇಷ್ಟು ಇದನ್ನು ಮಾಡಿ ಇಷ್ಟು ಎತ್ತಿ ಹಿಡಿದ್ರು ಒಂದು ಮುದ್ರ, ಓಕೆನಾ? ಇದನ್ನೇ ಏನು ಮಾಡ್ತಾರೆ, ಹೀಗೆ ಮುಷ್ಟಿ ಮಾಡಿ ಹೆಬ್ಬೆರಡು ಮೇಲೆ ಕೆತ್ತಿ ಇದನ್ನು ಅಂಗೈ ಮೇಲೆ ಇಡ್ತಾರೆ. ಇಷ್ಟು ಹಿಂಗಿಟ್ಟು ಎದೆ ಮುಂದೆ ಅಥವಾ ಮಣಿಪುರ ಚಕ್ರ ಹೊಕ್ಕಳದ ಮುಂದೆ ಇಡ್ತಾರೆ. ಇಷ್ಟು, ಇದು ಇಷ್ಟೇ, ವೆರಿ ಸಿಂಪಲ್. ಇದನ್ನೇ ಮುಷ್ಟಿ ಕಟ್ಟಿ ಇದನ್ನು ಹೆಬ್ಬೆಟ್ಟು ಹೊರಗಿಟ್ಟು, ಬರೀ ಹೆಬ್ಬೆಟ್ಟು ಹೊರಗಿಟ್ಟು ಬಾಳೆ ಮಾಡ್ತಾನಂತಂತಾರಲ್ಲ, ಹಂಗೆ ಹೆಬ್ಬೆಟ್ಟು ಹೊರಗಿಟ್ಟು ಇದನ್ನು ಒಂದು ಇದ್ರ ಮೇಲೆ ಇಡಬೇಕು. ಹೀಗೆ ಅಂಗೈ ಮೇಲೆ ಇಡಬೇಕು ಇಷ್ಟೇ. ಇದು ಲಿಂಗ ಮುದ್ರಾ ಅಂತ ಕೆಲವು ಮಂದಿ ಹೇಳ್ತಾರೆ. ಎರಡನ್ನೂ ಬಳಸ್ತಾರೆ ಆ್ಯಕ್ಚುಲಿ. ಇದೊಂದು ಥರ ಲಿಂಗ ಮುದ್ರಾ, ಇದೊಂದು ಥರ ಲಿಂಗ ಮುದ್ರಾ. ಈ ಯಾವುದೇ ಭಾಗ ಇದು ಮುದ್ರಾವನ್ನು ಯಾವುದೇ ರೀತಿಯಲ್ಲಿ ನೀವು ಹಾಕ್ಬೋದಾಗಿದೆ. ಬಟ್ ಹೆಂಗೆ ಹಾಕ್ರಿ, 5ರಿಂದ 7 ನಿಮಿಷ ಹಾಕಬೇಕು. ಇದರಿಂದ ಚೆಸ್ಟಿಗೆ ಅಂದರೆ ಎದೆಗೆ ಸಂಬಂಧಿಸಿದ ಕಫ, ದಮ್ಮು, ಅಸ್ತಮಾ, ಕೆಮ್ಮು ಇದು ಕಮ್ಮಿ ಆದ್ರಪ್ಪ ಅಂದ್ರೆ ಇದು ಇಮ್ಯುನಿಟಿ ಬೂಸ್ಟರಾಗಿ ಕೆಲಸ ಮಾಡ್ತದೆ. ಆ ನಂತರ ಮತ್ತೊಂದಂದ್ರೆ ಆಧ್ಯಾತ್ಮಿಕ ಉನ್ನತಿಗೆ ದಾರಿ ಮಾಡಿಕೊಡ್ತದೆ. ಆ ನಂತರ ವೇಟ್ ಲಾಸ್ ಮಾಡ್ತದೆ. ವೇಟ್ ಲಾಸ್ ಹೆಚ್ಚು ಬೊಜ್ಜಿದ್ದವ್ರಿಗೆ ಇದು ಒಂದು 120, 130 kg ಇರ್ತಾರಲ್ಲ ಅಂಥವ್ರಿಗೆ ಇದು ವೇಟ್ ಲಾಸ್ ಮಾಡಿ ಕೊಡ್ತದೆ. ಅದಕ್ಕೆ ಇದನ್ನು ಮಾಡಿ ನೋಡಿರಿ. ಬಟ್ ಹೇಳ್ತೀನಲ್ಲ, ಇದು ನಾನು ಹೇಳಿದ್ದೇ ವೇದ ವಾಕ್ಯ ಅಂತ ತಿಳ್ಕೊಬೇಡ್ರಿ. ಇದು ಮೆಡಿಸಿನ್ಸ್ಗೆ ನೀವು ಮಾಡ್ತಕ್ಕಂಥ ಇನ್ನಿತರ ಕ್ರಿಯೆಗಳಿಗೆ ಅಥವಾ ಏನು ಏನು ಅಂತಾರಂತಂದ್ರೆ ಇದಕ್ಕೆ ಹೋಗ್ತಿರ್ತೀರಲ್ಲ, ಯಾವುದಕ್ಕೆ ಜಿಮ್ಮಿಗೆ ಹೋಗ್ತಿರ್ತೀರಿ, ಅದನ್ನ ಬಿಟ್ಟು ಇದನ್ನು ಮಾಡಿದ್ರೆ ನಡಿತೈತಿ ನೀವು. ಆನಂತರ ವೇಟ್ ಲಾಸಿಗೆ ಗುಳಿಗೆ ತೊಗೊತಿರ್ತೀರಿ, ಅಥವಾ ಏನಾದರೂ ಯೋಗಾಸನ ಮಾಡ್ತಿರ್ತೀರಿ, ಪ್ರಾಣಾಯಾಮ ಮಾಡ್ತಿರ್ತೀರಿ, ಅಥವಾ ವರ್ಕೌಟ್ ಮಾಡ್ತಿರ್ತೀರಿ, ಮತ್ತು ಗುಳಿಗೆ ನುಂಗ್ತೀರಿ, ಏನೇ ನುಂಗ್ತಿರ್ತೀರಿ, ಅದನ್ನ ಬಿಟ್ಟು ಇದನ್ನು ಮಾಡಬೇಕು ಅಂತೇಳಿ ತಿಳ್ಕೊಬೇಡ ಪ್ಲೀಸ್. ಇದು ಸಹಾಯಕಾರಿ ಆಗ್ತದೆ, ಇದು ಪರ್ಯಾಯ. ಇದು ಅದನ್ನು ಕೂಡ ಕೂಡಿಸ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಇದಕ್ಕೆ ಆಲ್ಟರ್ನೇಟಿವ್ ಹೀಲಿಂಗ್ ಅಂತೀವಿ ನಾವು. ಇದು ಒಂದರಿಂದಲೇ ಆಗುತ್ತಂತ ನಾನು ನಿಮಗೆ ತಪ್ಪು ದಾರಿಗೆ ಎಳೆಯುವುದಿಲ್ಲ ನಾನು. ಇದು ಒಂದರಿಂದಲೇ ಆಗುತ್ತಾ ಅಂತಕೊಂಡು ನಾನು ಹೇಳೋದಿಲ್ಲ. ಇದು ಒಂದು ಸಹಾಯ ಮಾಡ್ತದೆ ಅಷ್ಟೇ. ಯಾಕಂದರೆ ಅನೇಕ ಕಾರಣಗಳಿಂದ ಬಂದಿರ್ತದೆ. ಅದು ಒಮ್ಮೆಲೆ ಇಟ್ಟು ಮಾಡಿದ ಕೂಡಲೇ ಹೆಂಗೆ ಕಮ್ಮಿ ಆಗ್ತದಂತ ನಿಮಗೆ ಭಾವನೆ ಬರ್ತದೆ ಕರೆ. ಆದ್ರೆ ನಮಗೂ ಗೊತ್ತಿರೋದ ನಿಮಗೂ ಗೊತ್ತಿರೋದ ಒಂದು ಫಿಸಿಯಾಲಜಿಕಲ್ ಆ್ಯಕ್ಷನ್ಸ್ ಒಳಗಡೆ ಆಗೋದನ್ನು ಯಾರು ಕಂಡಾರ ಹೇಳ್ರಿ? ಕಾರಣ ಸುಮ್ಮನೆ ಮಾಡೋದದ. ನಾ ಹೇಳ್ತಿಲ್ಲ ಪದೇ ಪದೇ, do it your self. ಅದನ್ನು ಮಾಡಿರಿ ಮತ್ತು ನೋಡ್ರಿ, ರಿಸಲ್ಟ್ ಸಿಗಲಿಲ್ಲ ಬಿಡ್ರಿ, ಮತ್ತೇನದ. ಇದು ರಿಸಲ್ಟ್ ಓರಿಯೆಂಟೆಡ್ ಅಂತ ಹೇಳೋದಿಲ್ಲ, ಆದರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ಯದ ಖಂಡಿತವಾಗಿಯೂ. ಆ ಮಾತನ್ನು ಹೇಳಿ ಇನ್ನು ನಿಮ್ಮ ಇಷ್ಟ. ಶ್ರೀ ಗುರುದೇವ್ ಸುಖೀ ಭವ.